ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 9 ಏಪ್ರಿಲ್ 2025 ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ನನ್ನ ಅನುಭವದ ಪ್ರಕಾರ ನೀರು ತುಂಬುವ ಕೊಡಪಾನ ಆಗಿರ್ಬೋದು ಅಥವಾ ಮಣ್ಣಿನ ಮಡಿಕೆ ಆಗಿರ್ಬೋದು, ಇದಕ್ಕೂ ಮತ್ತು ಬಹಳಷ್ಟು ಬುದ್ಧಿವಂತಿಕೆ ಇರುವ ಜನರಿಗೆ ಇಬ್ಬರಿಗೂ ಹೋಲಿಕೆ ಇದೆ ಅಂದರೆ ತಪ್ಪಾಗಲಾರದು. ಅವರು ಗಂಡು ಮಕ್ಕಳಾಗಿರ್ಬೋದು ಅಥವಾ ಹೆಣ್ಮಕ್ಳಾಗಿರ್ಬೋದು. ಅದು ಹೇಗೆ ಸಾಧ್ಯ ಅಂತೀರಾ? ಇವತ್ತು ಯಾವ ವ್ಯಕ್ತಿ ಹೆಚ್ಚು ಜ್ಞಾನವನ್ನು ಪಡೆದುಕೊಂಡಿದ್ದಾನೆ, ಅದು ವಿದ್ಯಾಭ್ಯಾಸದಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ಆ ವ್ಯಕ್ತಿ ತಾನು ಏನೆಲ್ಲ ಕಷ್ಟಪಟ್ಟು ಕಲಿತು ಒಳ್ಳೆಯ ಹೆಸರನ್ನು ಮಾಡಿರಬಹುದು. ಆದರೆ ಆ ವಿದ್ಯೆಯನ್ನು ಇತರರಿಗೆ ಹಂಚಿದಾಗಲೇ ಅವನು ನಿಜವಾದ ಬುದ್ಧಿವಂತ ಅಥವಾ ಅವಳು ನಿಜವಾದ ಬುದ್ಧಿವಂತಳು, ಅಥವಾ ಅವರಲ್ಲಿ ಏನಾದರೂ ಒಂದು ವಿಶೇಷವಾದ ಕಲೆ ಅಥವಾ ವಿಶೇಷತೆ ಇದೆ ಅಂತ ಜನರಿಗೆ ಮತ್ತು ಸಮಾಜಕ್ಕೆ ನೀವು ತೋರಿಸ್ಬೋದು. ಈ ರೀತಿ ಬುದ್ಧಿ ಇರುವ ಬುದ್ಧಿವಂತರಿಗೂ ಮತ್ತು ನೀರು ತುಂಬುವ ಕೊಡಪಾನಕ್ಕೂ ಅಥವಾ ಮಣ್ಣಿನ ಮಡಿಕೆಗಳಿಗೂ ಹೇಗೆ ಹತ್ತಿರದ ಸಂಬಂಧವಿದೆ, ಈ ಎರಡಕ್ಕೆ ಒಂದಕ್ಕೊಂದು ಹೇಗೆ ಹೋಲಿಕೆ ಆಗುತ್ತೆ ಅಂತ ನಿಮ್ಮ ತಲೆಯಲ್ಲಿ ಈಗ ಪ್ರಶ್ನೆ ಬಂದಿರ್ಬೋದು. ಅದಕ್ಕೆ ನನ್ನ ಉತ್ತರ ಇಲ್ಲಿದೆ. ಅದೇನಪ್ಪ ಅಂದರೆ, ಸಾಮಾನ್ಯವಾಗಿ ಇವತ್ತು ಪಟ್ಟಣಗಳಲ್ಲಿ ವಾಸಿಸುತ್ತಿರುವ ಬಹಳಷ್ಟು ಜನರು ಹಳ್ಳಿಗಳಿಂದ ಬಂದಿದ್ದಾರೆ ಅಂದರೆ ತಪ್ಪಾಗಲ್ಲ. ಅವರಿಗೆ ಈ ಅನುಭವ ಇರಬಹುದು. ಯಾರು ಬಾವಿಯಲ್ಲಿ ನೀರನ್ನು ಸೇದಿದ್ದಾರೆ ಅವರಿಗೆ. ಅದೇನೆಂದರೆ, ಸುಮಾರು 20ರಿಂದ 25 ವರ್ಷಗಳ ಹಿಂದೆ ಬಹಳಷ್ಟು ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ನೀರು ಸೇದುವ ಬಾವಿ ಇತ್ತು. ನಾನು ಬಹಳಷ್ಟು ಪಟ್ಟಣಗಳಲ್ಲಿ ಅವರವರ ಮನೆಯಲ್ಲೇ ಚಿಕ್ಕ ಚಿಕ್ಕದಾಗಿ ಇರುವಂತಹ ಬಾವಿಯನ್ನು ನೋಡಿದ್ದೇನೆ. ಈ ಬಾವಿಯಿಂದ ನೀರನ್ನು ಸೇದಬೇಕಾದರೆ ಕೊಡಪಾನ ಅಥವಾ ಮಣ್ಣಿನ ಮಡಿಕೆಗಳನ್ನು ಉಪಯೋಗಿಸುತ್ತಿದ್ದರು. ನಾವು ಯಾವಾಗ ಕೊಡಪಾನ ಅಥವಾ ಮಣ್ಣಿನ ಮಡಿಕೆಗಳನ್ನು ಹಗ್ಗಕ್ಕೆ ಕಟ್ಟಿ ಬಾವಿಯಲ್ಲಿ ಬಿಟ್ಟಾಗ ಅದು ತನ್ನಲ್ಲಿ ನೀರನ್ನು ತುಂಬಿಕೊಳ್ಳಬೇಕಾದರೆ ಹಿಂಗೆ ಸ್ಟ್ರೈಟಾಗಿ ನಿಂತ್ಕೊಂಡ್ರೆ ಆಗಲ್ಲ, ಅದು ಬಾಗಲೇಬೇಕಾಗಿತ್ತು. ಅದು ಕೊಡಪಾನ ಆಗಿರ್ಬೋದು ಅಥವಾ ಮಡಿಕೆನೂ ಆಗಿರ್ಬೋದು. ನಂತರ ಕೊಡದಲ್ಲಿ ಅಥವಾ ಮಣ್ಣಿನ ಮಡಿಕೆಯಲ್ಲಿ ನೀರು ತುಂಬುತ್ತಿತ್ತು. ಹಾಗೆಯೇ ನಾವು ನೀರನ್ನು ಚೆಂಬಿಗೆ ಅಥವಾ ಬೇರೆ ಯಾವುದೇ ಪಾತ್ರೆಗಳಲ್ಲಿ ಅಥವಾ ಇತರೆ ವಸ್ತುಗಳಲ್ಲಿ ಮತ್ತು ಕೊಡಪಾನದಿಂದ ನೀರನ್ನು ನಾವು ವರ್ಗಾಯಿಸಬೇಕಾದರೆ ಮತ್ತೆ ಕೊಡವನ್ನು ಬಗ್ಗಿಸಬೇಕಾಗಿತ್ತು. ಅಂದರೆ ತುಂಬ್ಕೋಬೇಕಾದ್ರೂ ಬಗ್ಗಬೇಕಾಗಿತ್ತು, ನಾವು ವರ್ಗಾಯಿಸಬೇಕಾದ್ರೂ ಬಗ್ಗಬೇಕಾಗಿತ್ತು ಅಥವಾ ಬಗ್ಗಿಸಬೇಕಾಗಿತ್ತು ಕೊಡಪಾನವನ್ನು. ಇದೇ ರೀತಿ ಯಾವುದೇ ವ್ಯಕ್ತಿ ತಾನು ಜ್ಞಾನವನ್ನು ಪಡೆಯಬೇಕಾದರೆ ಜ್ಞಾನ ಇರುವವರ ಬಳಿ ನಯ ವಿನಯದಿಂದ ಬಾಗಿ ಅವರು ಹೇಳಿಕೊಟ್ಟಿದ್ದನ್ನು ಚಾಚು ತಪ್ಪದೆ ಕಲಿತರೆ ಅವರಿಗೆ ಜ್ಞಾನ ಬಂದರೆ ಅಥವಾ ಬಂದೇ ಬರುತ್ತದೆ. ಹಾಗೆ ತನ್ನಲ್ಲಿ ತುಂಬಿದ ಜ್ಞಾನವನ್ನು ಇತರರಿಗೆ ಹಂಚುವಾಗ ತಾನು ಮಹಾನ್ ಜ್ಞಾನಿ, ತನಗೆ ಬಹಳಷ್ಟು ಪ್ರಶಸ್ತಿಗಳು ದೇಶ ವಿದೇಶಗಳಿಂದ ಬಂದಿದೆ ಎಂದು ಹಿಗ್ಗದೆ ಅಥವಾ ಜಂಬ ಪಡದೆ ನಯ ವಿನಯದಿಂದ ಬಾಗಿ ಜನರ ಜೊತೆ ಬೆರೆತು, ಅಂದರೆ ಅವರ ವಯಸ್ಸಿಗೆ ಅಥವಾ ಅವರ ಜ್ಞಾನಕ್ಕೆ ಅನುಗುಣವಾಗಿ ಅವರ ಜೊತೆ ಬೆರೆತು ಅವರಂತೆ ಇದ್ದು ತನ್ನ ಜ್ಞಾನವನ್ನು ಹಂಚಿದಾಗಲೇ ಆ ವ್ಯಕ್ತಿ ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು, ಅವರು ಮಹಾನ್ ಜ್ಞಾನಿ ಆಗಿರೋದಕ್ಕೆ ಅಥವಾ ಆಗಿದ್ದಕ್ಕೆ ಸಾರ್ಥಕ ಆಗ್ತದೆ. ಹೇಗೆಂದರೆ, ಈ ಮೊದಲು ನಾನು ಹೇಳಿದ ಹಾಗೆ ಬಾವಿಯಲ್ಲಿ ನೀರು ತುಂಬುವಾಗ ಹೇಗೆ ಕೊಡಪಾನ ಅಥವಾ ಮಣ್ಣಿನ ಮಡಿಕೆ ಬಾಗಿ ತನ್ನನ್ನು ತಾನು ತುಂಬಿಕೊಂಡು ನಂತರ ತನ್ನಲ್ಲಿರುವ ನೀರನ್ನು ಬೇರೆ ಬಿಂದಿಗೆ ಅಥವಾ ಇತರ ವಸ್ತುಗಳಿಗೆ ವರ್ಗಾಯಿಸುತ್ತದೆಯೋ ಹಾಗೆ. ಇದು ಇವತ್ತಿನ ವಿಶೇಷ ಆಗಿತ್ತು. ಮತ್ತೆ ಹೊಸ ವಿಶೇಷದೊಂದಿಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.